ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನಮಸ್ತೆ. ಇನ್ನೇನು ಟೀಚರ್ಸ್ ನೇಮಕಾತಿ ಒಳ ಮೀಸಲಾತಿ ಮುಗಿದ ತಕ್ಷಣ ನಮ್ಮ ಟೀಚರ್ಸ್ ನೇಮಕಾತಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನೀವು ಇವಾಗಿಂದನೇ ಅಧ್ಯಯನ ಚುರುಕುಗೊಳಿಸಿ, ಯಾಕೆಂದರೆ ಕಾಲ್ ಮಾಡಿದ ತಕ್ಷಣ ನಿಮಗೆ ಟೈಮ್ ಇರಲ್ಲ ಓದೋಕ್ಕೆ. ಇನ್ನು ಡಾಕ್ಯುಮೆಂಟ್ಸು ನಾವು ಜೋಡಿಸ್ಕೊಳೋದ್ರಲ್ಲೇ ಏನಾಗುತ್ತೆ, ನಮಗೆ ಟೈಮ್ ಹೋಗುತ್ತೆ ಅಂತಲೇ ಹೇಳ್ಬೋದು. ಈಗ ಡಾಕ್ಯುಮೆಂಟ್ಸ್ ವಿಚಾರ ಬಂದರೆ ಗೊತ್ತಾಗ ಗೊತ್ತಿರುತ್ತೆ ನಿಮಗೆ, ಓಕೆ, ತುಂಬ ಟೈಮ್ ತೊಗೊಳುತ್ತೆ ಅಂತ ಹೇಳಿ. ಹಾಗಾಗಿ ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅದನ್ನು ಕೂಡ ಇವಾಗಲೇ ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ನೀವು ಆ ಡಾಕ್ಯುಮೆಂಟ್ಸ್ ಜೋಡಿಸ್ಕೊಳೋದು, ಅಪ್ಲಿಕೇಶನ್ ಹಾಕೋದು, ಆ ಅಪ್ಲಿಕೇಶನ್ ಟೆನ್ಷನ್ನು, ಓಕೆ, ಎಲ್ಲಿ ಹಾಕಬೇಕು, ಏನು ಹಾಕಬೇಕು, ಎತ್ತ ಹಾಕಬೇಕು, ಈ ಟೆನ್ಷನಲ್ಲಿ ಯಾರೂ ಕೂಡ ನಾವು ಓದೋಕ್ಕಾಗಲ್ಲ. ಸೊ ಹಾಗಾಗಿ ಇವಾಗಲೇ ಏನಿದನ್ನು ಸ್ವಲ್ಪ ಎಲ್ಲದನ್ನು ಕೂಡ ಅಧ್ಯಯನ ಮಾಡಿ ಅಧ್ಯಯನವನ್ನು ಮಾಡಿ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿರ್ತಕ್ಕಂತಹ ಪುಸ್ತಕಗಳನ್ನ ಬಿಟ್ಟು ಬೇರೆ ಎಲ್ಲ ಪುಸ್ತಕಗಳು ಕೂಡ ಇದ್ದಾವೆ. ಓಕೆನಾ, ಸ್ಕ್ರೀನಲ್ಲಿ ಕಾಣಿಸ್ತಿರೋದು ಇದೆ ಮತ್ತು ಬೇರೆ ಎಲ್ಲ ಪುಸ್ತಕಗಳು ಇದ್ದಾವೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದಾದ್ರೂ ಬುಕ್ಸ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಯಾವುದಪ್ಪ ನಂಬರು ಅಂದರೆ ಇನ್ನೊಂದು ಸತಿ ಹೇಳ್ತೀನಿ, nine six two zero seven two three one ಈ ನಂಬರ್ಗೆ, nine six two zero seven two three one six nine ಈ ನಂಬರ್ಗೆ ನೀವು ಕಾಲ್ ಮಾಡಿ. ಓಕೆನಾ, ಮತ್ತೆ ಇನ್ನೂ ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ. ಬುಕ್ಸ್ ಬೇಕಿದ್ದರೆ ಮಾತ್ರ ಕಾಲ್ ಮಾಡಿ. ನಮಗೆ ಒಂದು ಕ್ಲಾರಿಫೈ ಆಯಿತು, ಟೀಚರ್ಸ್ ನೇಮಕಾತಿ ಆಗೋದಂತೂ ಖಂಡಿತ, ಬಟ್ ಯಾವುದಾಗುತ್ತೆ ಅಂತ ಅದು ಕನ್ಫರ್ಮ್ ಇಲ್ಲ. ಅವರು ಹೇಳಿದ್ದಾರೆ ಯಾವುದು ಅಂತ ಹೇಳಿ, ಎಚ್ ಕೆ ಮಾಡ್ತೀನಿ ಮತ್ತು ನಾನ್ ಎಚ್ ಕೆಗೂ ಕೂಡ ಮಾಡ್ತೀನಿ ಅಂತ ಹೇಳಿದರೆ, ಬಟ್ ಯಾವುದು ಜಿ ಪಿ ಎಸ್ ಟಿ ಆರ, ಎಚ್ ಎಸ್ ಟಿ ಆರ, ಯಾವ ಕೋರ್ಸ್ ಅಂತ ಯಾವುದು ಅಂತ ಹೇಳಿ ಅವ್ರು ಹೇಳ್ತಾ ಇಲ್ಲ. ಹಾಗಾಗಿ ಯಾವುದು ಅಂತ ಹೇಳಿ ವೆಯ್ಟ್ ಮಾಡಿ ನೋಡಬೇಕು. ಯಾಕೆಂದರೆ ನಾನು ಸುಮ್ಮ ಸುಮ್ಮನೆ G P S T R call ಮಾಡ್ತಾರೆ, ಎಚ್ ಎಸ್ ಟಿ ಆರ್ ಕಾಲ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಓಕೆನಾ, ಅವರು ಸರ್ಕಾರ ಯಾವ ರೀತಿ ಥಿಂಕ್ ಮಾಡಿದೆ ಅಂತ ಹೇಳಿ ಅವ್ರಿಗೆ ಗೊತ್ತು. ಹಾಗಾಗಿ ಯಾವ್ದು ಕಾಲ್ ಮಾಡ್ತಾರೆ ಅಂತ ವೆಯ್ಟ್ ಮಾಡಿ ನೋಡಿ. ಇನ್ನು ಸೈಕಾಲಜಿ ವಿಚಾರಕ್ಕೆ ಬಂದರೆ ನೀವು ಯಾವುದೇ ಕಾಲ್ ಮಾಡಿದರೂ ಕೂಡ ಸೈಕಾಲಜಿ ಕಾನ್ಸೆಪ್ಟ್ ಒಂದೇ ಇರುತ್ತೆ. ಇನ್ನು English English H S T R G P S T R same ಇರುತ್ತೆ. ಅದರಲ್ಲಿ ಏನು ಕಲಿತಕ್ಕಂಥದ್ದು ಏನಿರಲ್ಲ, ಯಾವುದಾದ್ರೂ ಅದು ಓದ್ಕೋಬೋದು. H S T R G P S T R ಏನು ಡಿಫ್ರೆನ್ಸ್ ಇರಲ್ಲ. ಇನ್ನು ಸೋಷಿಯಲ್ ವಿಚಾರ, ಎಲ್ಲ ವಿಚಾರ, ಸೈನ್ಸು, ಸೋಷಿಯಲ್ ಪ್ರತಿಯೊಂದು ಕೂಡ ಜಾಸ್ತಿ ಡಿಫ್ರೆನ್ಸ್ ಏನೇನು ಇರಲ್ಲ. ನೀವು ಎಚ್ ಎಸ್ ಟಿ ಆರಿಗೆ ಹೋದರೆ ಜಿ ಪಿ ಎಸ್ ಟಿ ಆರ್ಗೆ ಹೆಲ್ಪ್ ಆಗುತ್ತೆ, ಜಿ ಪಿ ಎಸ್ ಟಿ R ಓದಿದರೆ ಎಚ್ ಎಸ್ ಟಿ ಆರ್ಗೂ ಕೂಡ ಎಲ್ಪ್ ಆಗುತ್ತಲ್ವಾ. ಇನ್ನು ಪಿ ಯು ಸಿಗೆ ಬಂದರೆ ಪಿ ಯು ಸ್ವಲ್ಪ ಸಿಲೆಬಸ್ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಓಕೆ, ಪಿ ಯು ಸಿಗೂ ಕೂಡ ಒಂದು ಓದಿದರೆ ಎಲ್ಲದಕ್ಕೂ ನಿಮ್ಮದು ಕಾ ಈಗ ಕಾನ್ಸೆಪ್ಟ್ ಅಂದರೆ ನಿಮ್ಮದು ಸಬ್ಜೆಕ್ಟ್ ಬರುತ್ತಲ್ಲ, ಸೊ ಹಾಗಾಗಿ ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಇನ್ನು ಜಿ ಕೆ ವಿಚಾರಕ್ಕೆ ಬಂದರೆ ಜಿ ಕೆ ಎಲ್ಲದಕ್ಕೂ ಕೂಡ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವುದಾದ್ರೂ ಪುಸ್ತಕ ಬೇಕಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ಏನೋ ಒಂದು ವಿಡಿಯೋ ಮಾಡಿರ್ತೀನಿ, ಅದ್ರ ಬಗ್ಗೆ ಕ್ವಶನ್ ಮಾಡೋಕ್ಕೆ ಕ್ವಶನ್ ಕೇಳೋಕ್ಕೆ ಮಾಡಬೇಡಿ ಪ್ಲೀಸ್. ಓಕೆನಾ, ನಾನು ಕಾಲನ್ನು ಕೂಡ ಕಟ್ ಮಾಡ್ತೀನಿ. ನೀವೇನಾದರೂ ವೀಡಿಯೋ ಬಗ್ಗೆ ಕ್ವಶನ್ ಕೇಳೋಕ್ಕೆ ಏನಾದರೂ ಮಾಡಿದರೆ, ಓಕೆನಾ, ಅಲ್ಲಿ ವಿಡಿಯೋದಲ್ಲೇ ಹೇಳಿರ್ತೀವಿ, ಬುಕ್ಸ್ ಬೇಕಿದ್ದರೆ ಮಾತ್ರ ಕಾಲ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. Thanks for watching, bye.